ಸಮಾಜದ ಯಾವುದೆಲ್ಲ ಕ್ಷೇತ್ರ ಇದೆಯೋ ಆ ಕ್ಷೇತ್ರದಲ್ಲೆಲ್ಲ ಇವತ್ತು ಬ್ಯಾರಿ ಮಾತನಾಡ್ತಕ್ಕಂಥ ಜನರು ಕೈಯಾಡಿಸಿದ್ದಾರೆ, ಯಶಸ್ವಿಯಾಗಿದ್ದಾರೆ. ಭಾಷೆ ಭಾಷೆ ಪರಸ್ಪರ ಸಹಕಾರದ ಸಹಬಾಳ್ವೆಯ ಕೊಂಡಿಯಾಗಬೇಕೇ ವಿನ ಯಾವತ್ತೂ ಕೂಡ ಅದೊಂದು ಸಂಘರ್ಷದ ಹಾದಿಯಾಗಬಾರ್ದು.
ಭಾಷೆ ನಿಂತ ನೀರಾಗಬಾರದು, ಹರಿಯುವ ನದಿಯಾಗಬೇಕು ಎನ್ನುವಂಥ ಒಂದು ಮಾತು ಹಿರಿಯರದು ಇದೆ. ಒಂದು ಭಾಷೆ ಚೆನ್ನಾಗಿ ಬೆಳೆದರೆ ಆ ಭಾಷೆಯ ಲೋಕ ಅಂದರೆ ಅದರ ಸಾಹಿತ್ಯ, ಅದರ ಕಲೆ, ಅದರ ಸಂಸ್ಕೃತಿ, ಅದರ ಎಲ್ಲ ವಿಭಾಗಗಳಲ್ಲೂ ಕೂಡ ಅದು ಬೆಳೆಯುತ್ತದೆ. ಬ್ಯಾರಿಗಳಲ್ಲದಂಥ ಇತರ ಸ್ನೇಹಿತರು ಕೂಡ ಈ ಬ್ಯಾರಿ ಭಾಷೆಗೆ ಒಳ್ಳೆಯ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಸುಶೀಲಾ ಉಪಾಧ್ಯಾಯ ದಂಪತಿ ಇರ್ಬೋದು, ಅದರಲ್ಲಿ ನಮ್ಮ ಅಮ್ರ ಸೋಮೇಶ್ವರ್ ಅಂತವರು ಇರ್ಬೋದು.
ಅದು ಖಾಲಿ ಬ್ಯಾರಿ ಅಧ್ಯಯನ ಪೀಠಕ್ಕಾಗಲಿ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಗಾಗಲಿ ಮಾತ್ರ ಇದಾಗಬಾರ್ದು.
ಸುಮಾರು ಸಾವಿರದ ನಾನ್ನೂರು ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಬ್ಯಾರಿ ಭಾಷೆಯ ಬಹುಶಃ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಏಳರಲ್ಲಿ. ಬಹುಶಃ ಹದಿಮೂರನೇ ವರ್ಷ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ದಿವಸ ನಮಗೆ ಭಾಳ ಅಭಿಮಾನ ಇದೆ. ನಮ್ಮ ವಿದ್ಯಾರ್ಥಿಗಳು, ಮಿತ್ರರು, ಬ್ಯಾರಿ ಸಮುದಾಯದವರು ಬ್ಯಾರಿ ಭಾಷೆಯನ್ನು ಮಾತನಾಡೋದರ ಮುಖಾಂತರ ಬ್ಯಾರಿ ಭಾಷೆಯಲ್ಲಿ ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸಗಳು ಆಗಬೇಕಾಗ್ತದೆ. ಇವತ್ತು ಬ್ಯಾರಿ ಭಾಷೆ ಮಾತನಾಡ್ತಕ್ಕಂಥ ಜನರು ದೇಶ ವಿದೇಶಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದನ್ನು ನಾವು ನೋಡಿದ್ದೇವೆ. ವಿಶೇಷವಾಗಿ ಎಲ್ಲ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ವ್ಯಾಪಾರ ಇರ್ಬೋದು, ಅಥವಾ ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಮಾಜದ ಯಾವುದೆಲ್ಲ ಕ್ಷೇತ್ರ ಇದೆಯೋ ಆ ಕ್ಷೇತ್ರದಲ್ಲೆಲ್ಲ ಇವತ್ತು ಬ್ಯಾರಿ ಮಾತನಾಡ್ತಕ್ಕಂಥ ಜನರು ಕೈಯಾಡಿಸಿದ್ದಾರೆ, ಯಶಸ್ವಿಯಾಗಿದ್ದಾರೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನಮ್ಮ ಬ್ಯಾರಿ ಸಮುದಾಯ, ಬ್ಯಾರಿ ಭಾಷೆ ಮಾತನಾಡ್ತಕ್ಕಂಥವ್ರು ಹೆಚ್ಚಿನ ರೀತಿಯಲ್ಲಿ ನಾಯಕತ್ವದ ಜೊತೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಬೆಳಿಬೇಕು, ಬ್ಯಾರಿ ಭಾಷೆಯನ್ನು ಬೆಳೆಸಬೇಕು. ಭಾಷೆ ಭಾಷೆ ಪರಸ್ಪರ ಸಹಕಾರದ ಸಹಬಾಳ್ವೆಯ ಕೊಂಡಿಯಾಗಬೇಕೇ ವಿನ ಯಾವತ್ತೂ ಕೂಡ ಅದೊಂದು ಸಂಘರ್ಷದ ಹಾದಿಯಾಗಬಾರ್ದು. ಭಾಷೆಯಿಂದಾಗಿ ನಾವು ಸಂಸ್ಕೃತಿಯನ್ನು ಬೆಳೆಸ್ತಕ್ಕಂಥ, ದೇಶದ ಪರಂಪರೆಯನ್ನು ಉಳಿಸ್ತಕ್ಕಂಥ ಕೆಲಸ ಆಗಲಿ, ಬ್ಯಾರಿ ಭಾಷೆ ಬೆಳೀಲಿ. ಈ ದಿವಸ ಬ್ಯಾರಿ ಭಾಷೆಯನ್ನು ನಾವೆಲ್ಲ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೇವೆ. ಎಲ್ಲ ಮನೆಗಳಲ್ಲಿ, ಎಲ್ಲ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಪುಟಾಣಿ ಮಕ್ಕಳಲ್ಲಿ ಬ್ಯಾರಿ ಭಾಷೆಯ ಮೋಹ ಬರಲಿ, ಬ್ಯಾರಿ ಭಾಷೆ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೇನೆ.
ಭಾಷೆ ನಿಂತ ನೀರಾಗಬಾರದು, ಹರಿಯುವ ನದಿಯಾಗಬೇಕು ಎನ್ನುವಂಥ ಒಂದು ಮಾತು ಹಿರಿಯರದು ಇದೆ. ಈಗ ಬೇರೆ ಬೇರೆ ಸಂದರ್ಭಗಳಲ್ಲಿ ನಮ್ಮ ಬೇರೆ ಬೇರೆ ಸಂಸ್ಕೃತಿ, ಸಾಹಿತ್ಯ, ಕಲೆ ಇವೆಲ್ಲವೂ ಕೂಡ ಅದಕ್ಕೆಲ್ಲಕ್ಕೂ ಕೂಡ ಮೂಲ ಭಾಷೆ. ಒಂದು ಭಾಷೆ ಚೆನ್ನಾಗಿ ಬೆಳೆದರೆ ಆ ಭಾಷೆಯ ಲೋಕ ಅಂದರೆ ಅದರ ಸಾಹಿತ್ಯ, ಅದರ ಕಲೆ, ಅದರ ಸಂಸ್ಕೃತಿ, ಅದರ ಎಲ್ಲ ವಿಭಾಗಗಳಲ್ಲೂ ಕೂಡ ಅದು ಬೆಳೀತದೆ. ಹಾಗೆ ಬೆಳೆದ್ರೆ ಅದು ಜನಸಾಮಾನ್ಯರ ಭಾಷೆ ಆದಾಗ ಅದು ಒಂದು ಶಿಷ್ಟ ಭಾಷೆ ಅಂತ ನಾವು ತಿಳ್ಕೊಬಾರ್ದು. ಒಂದು ಭಾಷೆಯನ್ನು ಅದಕ್ಕೆ ಕಟ್ಟುಪಾಡು ಹಾಕಬಾರ್ದು, ಅದರಲ್ಲಿ ಮಡಿವಂತಿಕೆ ಇರಬಾರ್ದು. ಅದು ಜನಸಾಮಾನ್ಯರು ಈಸಿಯಾಗಿ ಮಾತಾಡ್ತಾ ಹೋಗ್ತಾ ಹೋದರೆ ಆ ಭಾಷೆ ತನ್ನಿಂದ ತಾನಾಗಿ ಬೆಳೀತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬ್ಯಾರಿ ಭಾಷಾ ದಿನಾಚರಣೆ ಹದಿಮೂರು ವರ್ಷ ಆಯಿತು ಈ ದಿನಾಚರಣೆ ಶುರುವಾಗಿ ಅಂತ ನಮ್ಮ ಇತಿಹಾಸ. ಈ ಹದಿಮೂರು ವರ್ಷಗಳಲ್ಲಿ ಬ್ಯಾರಿ ಭಾಷೆಯಲ್ಲಿ ಎಷ್ಟು ಸಾಹಿತ್ಯ ಬೆಳೆದಿದೆ ಅಥವಾ ಏನೇನು ನಮ್ಮಲ್ಲಿ ಸಾಂಸ್ಕೃತಿಕವಾದಂಥ ಕೊಡುಗೆಗಳು ಸಿಕ್ಕಿವೆ, ಅವುಗಳನ್ನೆಲ್ಲವನ್ನು ಕೂಡ ಪಟ್ಟಿ ಮಾಡಿಕೊಂಡು ಬಂದರೆ ನಮ್ಮ ಸಾಧನೆ ಬಹುದೊಡ್ಡದು. ಹಾಗೆ ಹೇಳೋದಾದರೆ ಭಾಷೆಗೆ ಅಧಿಕೃತವಾದಂಥ ಸ್ಥಾನಮಾನ ಸಿಗುವುದಕ್ಕಿಂತ ಮೊದಲು ನಮ್ಮ ಬ್ಯಾರಿ ಭಾಷೆಯಲ್ಲಿ ಸಾಕಷ್ಟು ಸಾಹಿತ್ಯ ಕೃತಿಗಳು ಬಂದಿವೆ. ಬ್ಯಾರಿಗಳಲ್ಲದಂಥ ಇತರ ಸ್ನೇಹಿತರು ಕೂಡ ಈ ಬ್ಯಾರಿ ಭಾಷೆಗೆ ಒಳ್ಳೆಯ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅದರಲ್ಲಿ ಸುಶೀಲಾ ಉಪಾಧ್ಯಾಯ ದಂಪತಿ ಇರ್ಬೋದು, ಅದರಲ್ಲಿ ನಮ್ಮ ಅಮರ ಸೋಮೇಶ್ವರ ಅಂತವರು ಇರ್ಬೋದು. ಅವರ ಮನೆಯ ಭಾಷೆಯನ್ನು ಕೂಡ ಆ ರೀತಿಯಲ್ಲೇ ಬೆಳೆಸಿಕೊಂಡು ಬಂದು ಬ್ಯಾರಿ ಭಾಷೆಯನ್ನು ಅವರು ಮುಂದೆ ತರುವುದರಲ್ಲಿ ಬೇರೆ ಭಾಷೆಯವರು ಕೂಡ ನಮಗೆ ಸಹಕಾರಿಯಾಗಿದ್ದಾರೆ. ಒಂದು ಮಾತು ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು. ಭಾಷೆ ಒಂದೇ ಮನುಷ್ಯನಿಗೆ ಅಂತಿಮ ಅಂತ ಅಲ್ಲ, ಆತನ ಸ್ವಭಾವ, ಆತನ ಚಟುವಟಿಕೆ ಎಲ್ಲವೂ ಕೂಡ ಸೇರಿಕೊಂಡಾಗ ಆ ಭಾಷೆಗೆ ಜೀವ ಬರ್ತದೆ, ಅದು ಬೆಳೀತದೆ. ಆ ಬೆಳವಣಿಗೆಯಲ್ಲಿ ಇವತ್ತು ನಮ್ಮ ಬ್ಯಾರಿ ಭಾಷೆ ಬೆಳಿಬೇಕು, ಮುಂದಕ್ಕೆ ಅದೇ ರೀತಿ ಬೆಳೀತಾ ಹೋಗಬೇಕು. ಅದರಲ್ಲಿ ಮಡಿವಂತಿಗೆ ಇರಬಾರದು. ಅದರಲ್ಲಿ ಮಾತೃಭಾಷೆಯನ್ನು ಕೂಡಲೇ ಅದು ಮಾತೃಭಾಷೆ ಜನ ಉಮ್ಮನ ಭಾಷೆ, ತಾಯಿಯ ಭಾಷೆ, ಆ ಭಾಷೆ ಅದರ ಮಿತಿಯನ್ನು ಮೀರಿ ಬೆಳಿಬೇಕು. ಆ ಕಾರಣಕ್ಕಾಗಿ ಈಗ ಪ್ರಾದೇಶಿಕ ಮಾತೃಭಾಷೆಯನ್ನು ಬೆಳೆಸುವುದರಲ್ಲಿ ತುಂಬ ಚರ್ಚೆಗಳಿವೆ. ಪ್ರಾದೇಶಿಕ ಭಾಷೆಗೆ ಅಡ್ಡಿಯಾಗ್ತದೆ. ಉದಾಹರಣೆಗೆ ನಮ್ಮ ಭಾಷೆ ಕನ್ನಡ, ಆ ಕನ್ನಡ ಭಾಷೆಗೆ ಈ ಲೋಕಲ್ ಲ್ಯಾಂಗ್ವೇಜಸ್ಸಿಂದಾಗಿ, ಮಾತೃಭಾಷೆಯಿಂದಾಗಿ ತೊಡಕುಂಟಾಗುತ್ತೆ ಅಂತ ವಿದ್ವಾಂಸರ ಚರ್ಚೆ ಕೂಡ ಇದೆ. ಚರ್ಚೆಯನ್ನು ನಾವು ಆರೋಗ್ಯಕರವಾಗಿ ತಗೊಳ್ಬೇಕು. ಆ ನೆಲೆಯಲ್ಲಿ ಬ್ಯಾರಿ ಭಾಷೆ ಉತ್ತಮವಾದಂಥ ಜನಭಾಷೆಯಾಗಿ, ಅದು ಜನ ಆ ಆ ಸಮುದಾಯದ ಜನಾಂಗದ ಭಾಷೆಯಾಗಿ ಬೆಳಿಬೇಕು. ಆಗ ಭಾಷೆ ಉತ್ತಮವಾಗಿ ಕಂಡುಬರ್ತದೆ.
ನಾನು ಬ್ಯಾರಿ ಆಂದೋಲನದಲ್ಲಿ ಪ್ರಾರಂಭದಿಂದಲೂ ತೊಡಗಿಸಿಕೊಂಡ ಬರುವ ವ್ಯಕ್ತಿ. ಇವತ್ತು ಬ್ಯಾರಿ ದಿನಾಚರಣೆ ಅಂದರೆ ಬ್ಯಾರಿ ನಾಳಾಚರಣೆ, ನಮಗೆ ಬ್ಯಾರಿ ಅಕಾಡೆಮಿ ಸರ್ಕಾರದಿಂದ ಸಿಕ್ಕಿದ ದಿನವನ್ನು ನಾವು ಪ್ರತಿ ವರ್ಷದಿಂದ ಕಳೆದ ಹದಿಮೂರು ವರ್ಷದಿಂದಲೂ ಬ್ಯಾರಿ ದಿನಾಚರಣೆ ಎಂಬ ಹೆಸರಿನಲ್ಲಿ ಆಚರಿಸ್ತಾ ಬಂದಿದ್ದೇವೆ. ಬೇರೆ ಬೇರೆ ಕಡೆಯಲ್ಲಿ ಇವತ್ತು ಕಾರ್ಯಕ್ರಮ ಆಗ್ತಾ ಇದೆ. ಈ ಇಲ್ಲಿ ಬ್ಯಾರಿ ಅಧ್ಯಯನ ಪೀಠದಿಂದ ಆಗಿ ಆಗದ ನಮ್ಮ ವಿಶ್ವವಿದ್ಯಾನಿಲಯದ ರವೀಂದ್ರ ಕಲಾ ಮಂಟಪದಲ್ಲಿ ಆದಂತಹ ಒಂದು ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಅದಕ್ಕೆ ಎಲ್ಲ ಅವರಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇನೆ.
ಇವತ್ತು ಕಾಲೇಜಿನಲ್ಲಿ ಹದಿಮೂರನೇ ಬ್ಯಾರಿ ಭಾಷಾ ಒಂದು ಕಾರ್ಯಕ್ರಮವನ್ನು, ದಿವಸವನ್ನು ಏರ್ಪಡಿಸಲಾಗಿತ್ತು. ಇದು ಒಂದು ಉತ್ತಮ ಕಾರ್ಯಕ್ರಮವಾಗಿ ಹೊರಹೊಮ್ಮಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಭಾಗವಹಿಸುವುದರೊಂದಿಗೆ ಬ್ಯಾರಿ ಭಾಷೆಯ ಒಂದು ಇತಿಹಾಸವನ್ನು ಮತ್ತು ಬ್ಯಾರಿ ಭಾಷೆಯ ವ್ಯಾಪ್ತಿಯ ಕುರಿತು ಮಕ್ಕಳಿಗೆ ಮತ್ತು ನೆರೆದವರಿಗೆ ತಿಳಿಸಿಕೊಡುವಲ್ಲಿ ಅದು ಯಶಸ್ವಿಯಾಯಿತು. ಈ ಒಂದು ಹಿನ್ನೆಲೆಯಲ್ಲಿ ಬ್ಯಾರಿ ಭಾಷೆ ಒಂದು ಅದರ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ತಾ ಮುಂದಕ್ಕೆ ಸಾಗುವಾಗ ಬರುವ ಸವಾಲುಗಳನ್ನೆಲ್ಲ ಎದುರಿಸಬೇಕಾದಂಥ ಸಂದರ್ಭ ಈ ಒಂದು ಸಮಯ. ಇಂಥ ಸಂದರ್ಭದಲ್ಲಿ ಡಿಜಿಟಲ್ ವ್ಯವಸ್ಥೆಯಲ್ಲಿ ನಾವು ಬ್ಯಾರಿ ಭಾಷೆಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳನ್ನು ಹರಡುವುದರ ಮೂಲಕವಾಗಿ ಅದು ಕೇವಲ ಒಂದು ಸಮುದಾಯದ ಭಾಷೆಗೆ ಆಗಿ ಮಾತ್ರ ಸೀಮಿತಗೊಳ್ಳದೆ ಬಹುವ್ಯಾಪಿಯಾಗಿ ಅದು ವಿಸ್ತರಿಸಬೇಕು ಅನ್ನುವಂಥ ಒಂದು ಸದಾಶಯ ಇಡೀ ಒಂದು ಸಮಾರಂಭದ ಹಿನ್ನೆಲೆಯಲ್ಲಿ ಮೂಡಿ ಬಂದಿರತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಬ್ಯಾರಿ ಭಾಷೆ ದಿನಾಚರಣೆಯನ್ನು ವಿದ್ಯುಕ್ತವಾಗಿ ಆರಂಭಿಸಿ ಹದಿಮೂರು ವರ್ಷ ಆಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಮಂಗಳೂರಿನ ಟೌನ್ ಹಾಲ್ನಲ್ಲಿ ಪ್ರಥಮವಾಗಿ ನಾವು ಆರಂಭಿಸಿದೆವು. ಅದರ ನಂತರ ಪ್ರತಿ ವರ್ಷ ಅಕ್ಟೋಬರ್ ಮೂರರಂದು ಬ್ಯಾರಿ ಭಾಷಾ ದಿನಾಚರಣೆಯನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಈ ಬ್ಯಾರಿ ಭಾಷೆಗೆ ಸಾವಿರದ ನಾನ್ನೂರು ಐನೂರು ವರ್ಷಕ್ಕಿಂತಲೂ ಮಿಚ್ಚಿ ಚರಿತ್ರೆ ಇದೆ ಅಂತ ಹೇಳಿದರು. ಅದಕ್ಕೆ ಸರ್ಕಾರ ಒಂದು ಮನ್ನಣೆ ದೊರಕಿದ್ದು ಎರಡು ಸಾವಿರದ ಏಳರ ಗೆಜೆಟ್ ನೋಟಿಫಿಕೇಷನ್ ಮುಖಾಂತರ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯನ್ನು ಘೋಷಣೆ ಮಾಡಿದ್ದು. ಆ ದಿನವನ್ನು ಈ ಬ್ಯಾರಿ ಭಾಷಾ ದಿನಾಚರಣೆಯನ್ನಾಗಿ ನಾವು ಘೋಷಿಸಿಕೊಂಡಿದ್ದೇವೆ. ಇದು ಇನ್ನೂ ಕೂಡ ಈ ಒಂದು ಬ್ಯಾರಿ ಭಾಷಾ ದಿನಾಚರಣೆ ನಮ್ಮ ನಂತರ ಕೂಡ ನಮ್ಮ ನಂತರದ ಜನರು ಕೂಡ, ಯುವಕರು ಯುವತಿಯರು ಇದನ್ನು ಇದರಲ್ಲಿ ತೊಡಗಿಸಿಕೊಂಡು ಬ್ಯಾರಿ ಭಾಷಾ ದಿನಾಚರಣೆ ನಡೆಸಿಕೊಂಡು ಬರಬೇಕಂತ ನಾವು ನಿರೀಕ್ಷಿಸ್ತೇವೆ. ಅದು ಖಾಲಿ ಬ್ಯಾರಿ ಅಧ್ಯಯನ ಪೀಠಕ್ಕಾಗಲಿ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಗಾಗಲಿ ಮಾತ್ರ ಇದಾಗಬಾರ್ದು. ಇದನ್ನು ಊರು ಊರುಗಳಲ್ಲಿ ಒಂದು ಇಪ್ಪತ್ತು ಜನ ಹದಿನೈದು ಜನ ಎಲ್ಲ ಸೇರಿಕೊಂಡು ಅಲ್ಲಲ್ಲಿ ತಮ್ಮ ತಮ್ಮ ಮಾತೃಭಾಷೆ, ಯಾರು ಬ್ಯಾರಿ ಭಾಷೆಯನ್ನು ಮಾತೃಭಾಷೆಯನ್ನು ಉಪಯೋಗಿಸ್ತಾರೆ ಅವರೆಲ್ಲ ಸೇರಿಕೊಂಡು ಇತರ ಸಮುದಾಯವನ್ನು ಸೇರಿಸಿಕೊಂಡು ಈ ಒಂದು ಬ್ಯಾರಿ ಭಾಷಾ ದಿನಾಚರಣೆಯನ್ನು ಆಚರಿಸಿದರೆ ಅದು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಬ್ಯಾರಿ ಭಾಷೆ ಬೆಳೆ ಅಳಿಯದಂತೆ ಉಳಿಕೊಳ್ಳಲು, ಅದೇ ರೀತಿ ಬೆಳೆಯಲು ಸಹಕಾರಿಯಾಗ್ತದೆ. ಈ ದಿಸೆಯಲ್ಲಿ ಈ ಒಂದು ಬ್ಯಾರಿ ಭಾಷಾ ದಿನಾಚರಣೆ ನಮಗೆ ಪ್ರೇರಣೆ ನೀಡಲಿ ಅಂತ ಆಶಿಸ್ತೇನೆ.